ಸುಡ್ತಾ ಇದೆ.
ಸೂಪರ್ ಇದೆ.
ಸೂಪರಾಗಿದೆಯಾ?
ನಾವು ಒಂದೇ ಸಲ ಹೇಳೋದು ಅದಕ್ಕೆ.
ಹಾಂ, ನಾನೊಬ್ಳು ಮಾತ್ರ. ಹಾಯ್, ಹಲೋ, ನಮಸ್ಕಾರ. Welcome to Apoorvamurthy YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅಂತ ಹೇಳ್ತಾರೆ. ದೀಪದಿಂದ ದೀಪವ ಅಂದರೆ ಪ್ರೀತಿಯಿಂದ ಪ್ರೀತಿನ. ಸೊ ಎಲ್ಲರಿಗೂ ಆದಷ್ಟು ಪ್ರೀತಿ ಕೊಡಿ, ಯಾರನ್ನೂ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಪ್ರೀತಿ ಕೊಡಿ. ಓಕೆ ಗೈಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ಕೂಡ ಪಟಾಕಿ ನೋಡಿ ಹುಷಾರಾಗಿ ಹೊಡೀರಿ, ಅದು ಮಕ್ಕಳ ಕೈಲಂತೂ ಪಟಾಕಿ ಕೊಡಲೇಬೇಡಿ. ಸೊ ಪೊಲ್ಯೂಷನ್ ಅಂತೂ ಜಾಸ್ತಿ ಆಗುತ್ತೆ, ಅದೊಂದು. ಅದು ಬಿಟ್ಟರೆ ಪಟಾಕಿ ಎಷ್ಟು ಡೇಂಜರ್ ಅಂದರೆ ಸಿಕ್ಕಾಪಟ್ಟೆ ಕೆಮಿಕಲ್ ಇರುತ್ತೆ. ಸೊ ಹುಷಾರಾಗಿ ಪಟಾಕಿ ಒಡೆಸಿ, ಮಕ್ಳ ಕೈಲೇ ನೀವಿದ್ದು ಒಡೆಸಿ, ಮೇಯ್ನ್ ಅದು ಪೇರೆಂಟ್ಸ್ ಇದ್ದು ಮಕ್ಳ ಕೈಲಿ ಪಟಾಕಿ ಒಡೆಸಿ. ಸೊ ಗೈಸ್, ಇವತ್ತೇನು ಅಂತ ಅಂದರೆ ಇವತ್ತಿಗೆ ನಂದು 1 ವರ್ಷ ಆಯಿತು YouTube channel ಓಪನ್ ಮಾಡಿ. ನನ್ನ ಪ್ರಕಾರ 1 ವರ್ಷ, ಯೂಟ್ಯೂಬ್ ಪ್ರಕಾರ ನೆಕ್ಸ್ಟ್ ಮಂತು 20ಗೆ 1 ವರ್ಷ. ಸೊ ನನ್ನ ಪ್ರಕಾರ ಇವತ್ತಿಗೆ 1 ವರ್ಷ. ಅದಕ್ಕೆ ಬೆಳಿಗ್ಗೆನೆ ಅಂದರೆ 5 o'clock ನಾನು ಯಾವಾಗಲೂ ಎದ್ದೇಳೋದು 5 o'clockೇ. ಇವತ್ತು ಬೇಗ ರೆಡಿಯಾಗಿದ್ದೀನಿ, ಎಲ್ಲ ಹಾಕಿದೆ. ಸ್ವಲ್ಪ ನೈವೇದ್ಯ ಮಾಡಿ ಪೂಜೆ ಮಾಡಿ ರಾಜರಾಜೇಶ್ವರಿಗೆ ಮಡ್ಲಕ್ಕಿ ಕೊಡೋಣ ಅಂತ ಹೊರಟಿದ್ದೀನಿ. ಇವತ್ತಿಗೆ 1 ವರ್ಷ ಆಗಿರೋ ಕಾರಣ. ಸೊ ಖುಷಿ ಆಗ್ತೈತೆ. 1 ವರ್ಷ ಎಷ್ಟು ಬೇಗ ಆಯಿತು ಅಂತ ನನಗೆ ಗೊತ್ತಿಲ್ಲ. 1 ವರ್ಷ ಕಂಪ್ಲೀಟ್ ಆಯಿತಾ YouTube start ಮಾಡಿ ಅಂತ. ದಿನಗಳು, ವರ್ಷಗಳು, ತಿಂಗಳುಗಳು ಹೋಗೋದೇ ಗೊತ್ತಾಗ್ತಾಯಿಲ್ಲ. ಅದರಲ್ಲೂ 1 ವರ್ಷ ಅಂತ ಅಂದರೆ ಅಬ್ಬಾ, ಅಷ್ಟು ಗೊತ್ತೇ ಇಲ್ಲ. 1 ವರ್ಷ. ಫಸ್ಟ್ ನಾನು ಕುಕ್ಕಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಬಟ್ ಕುಕ್ಕಿಂಗು ಕಾರಣಾಂತರಗಳಿಂದ ಓಡ್ತಾ ಇರಲಿಲ್ಲ, ಅದು ವ್ಯೂಸ್ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದು ಕುಕ್ಕಿಂಗೆಲ್ಲ ಬೇಗ ಯಾರು ನೋಡಲ್ಲ ಯೂಟ್ಯೂಬಲ್ಲಿ ಅಷ್ಟು ಇಂಟ್ರೆಸ್ಟಾಗಿ. ಇನ್ಸ್ಟಾಗ್ರಾಮಲ್ಲಿ ಓಡೋಷ್ಟು ಯೂಟ್ಯೂಬಲ್ಲಿ ಓಡಲ್ಲ. ಸೊ ಅದಕ್ಕೆ ನಾನು ಕೈರುಚಿ ಲಾಗ್ಸಿಂದ Apoorva Murthy YouTube ಚಾನಲಿಗೆ ಬಂದಿದ್ದು, ಲಾಗ್ ಮಾಡೋಣ ಅಂಥೇಳಿ. ಕುಕ್ಕಿಂಗ್ ಚಾನಲ್ ಅಷ್ಟು ಓಡಲ್ಲ ಅಂಥೇಳಿ. ಸೊ ಈ ಥರ ಆಯಿತು YouTube channel start ಮಾಡಿ. ಫಸ್ಟ್ ಇಟ್ಕೊಂಡಿದ್ದೆ ಬರೀ ಕುಕ್ಕಿಂಗ್ ಮಾಡೋಣ ಅಷ್ಟೇ, ಫೇಸ್ ಏನು ತೋರ್ಸೋದು ಬೇಡ, ಓನ್ಲಿ ವಾಯ್ಸು ಕುಕ್ಕಿಂಗು ಅಂತ ಇದ್ದಿದ್ದು. ಬಟ್ ಅದು ಸ್ವಲ್ಪ ಕಂಡೀಷನ್ ಇದೆ ಯೂಟ್ಯೂಬಲ್ಲಿ. 1 ವರ್ಷದಲ್ಲಿ 3000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು, ಮತ್ತು 1000 ಜನ ಸಬ್ಸ್ಕ್ರೈಬ್ ಆಗಬೇಕು ಅಂತ. ಸೊ ಅದು ನನಗೆ 1000 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. Thank you so much ಎಲ್ಲರಿಗೂ ಕೂಡ.
ಹಾಗೆ 3000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕಿತ್ತು, ಬಟ್ ನಂದು ಇನ್ನೂ ಆಗಿಲ್ಲ. ಯಾಕೆಂದರೆ ವ್ಯೂಸ್ ಬರ್ತಿಲ್ಲ. ನಂದು ತುಂಬ ಕುಕ್ಕಿಂಗ್ ಅಡುಗೆಗಳೇ ಹಾಕಿರೋದ್ರಿಂದ ವ್ಯೂಸ್ ಅದ್ರಲ್ಲಿ ಬರ್ತಿರಲಿಲ್ಲ. ಸೊ ಅದಕ್ಕೇ ನಾನು ಲಾಗಲ್ಲಿ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. Kairuchiivlogs ತುಂಬ ಜನ ಕೇಳ್ತಾರೆ, ಅದಿತ್ತು ಆ ನೇಮಿತ್ತು, ಇವಾಗ ಇದು ಬಂದಿದೆಯಲ್ಲ ಯಾಕೆ ಅಂತ. ಸೊ ಇಷ್ಟೇ ಕಾರಣ ಗೈಸ್, ಇನ್ನೇನಿಲ್ಲ. ಕುಕ್ಕಿಂಗ್ ಚಾನಲ್ ಅಷ್ಟಾಗೆ ಯೂಟ್ಯೂಬಲ್ಲಿ ಓಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ಓಡುತ್ತೆ, ಬಟ್ ಯೂಟ್ಯೂಬಲ್ಲಿ ಓಡಲ್ಲ. ಅದಕ್ಕೋಸ್ಕರ ನಾನು Apoorvamurthy YouTube channel ಅಂತ ಲಾಗ್ ಮಾಡೋಕ್ಕೋಸ್ಕರ ನೇಮ ಬದಲಾಯಿಸಿದ್ದು ಅಷ್ಟೇ. ನೇಮಿಂದ ಏನೂ ವ್ಯತ್ಯಾಸ ಇಲ್ಲ. ಸೊ ಅದೇ ಫೇಸು, ಅದೇ ವಾಯ್ಸು, ಅದೇ ಚಾನಲು, ನೇಮೊಂದು ಬದಲಾಗಿದೆ ಅಷ್ಟೇ. ಸೊ ಯಾರೆಲ್ಲ ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರ, ತುಂಬ ಜನ ಹೇಳ್ತಾರೆ ಚೆನ್ನಾಗಿ ಬರ್ತಿದೆ ಅಂತ, ಬಟ್ ಇನ್ನೂ ಕಲಿಯೋದು ತುಂಬಾ ಇದೆ. ನಾನೇನೂ ಕಲ್ತಿಲ್ಲ, ಇನ್ನೂ ಕಲಿಯೋದಂತೂ ತುಂಬಾ ಇದೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ಗೆ ಹೋದವ್ರಿಗೆ ಗೊತ್ತು, ನಾವು ಹೇಳ್ತೀವಿ ಕೂತ್ಕೊಂಡೆ ಅವಳು ಏನು ಮಾಡ್ತಾಳೆ ಅವ್ರೇನು ಮಾಡ್ತಾರೆ ಅಂತ. ಬಟ್ ಅವರವರ ಕಷ್ಟಗಳು ಅವರವರ ಕೆಲಸದಲ್ಲೇ ಗೊತ್ತಿರುತ್ತೆ, ನಾವು ಹೇಳ್ದಷ್ಟು ಅಷ್ಟು ಈಸಿ ಇರಲ್ಲ. ಸೊ ಇನ್ನು ಕಲಿಯೋದು ತುಂಬ ಇದೆ. ಸೊ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಅದಕ್ಕೆ ಖುಷಿ ಆಗ್ತಿದೆ ಒಂದು ವರ್ಷ ಕಂಪ್ಲೀಟ್ ಮಾಡೋದನ್ನ ಅಂತ. ಅಲ್ಲಲ್ಲೇ ಡ್ರಾಪ್ ಆಗ್ತಾಯಿದೆ, ಮತ್ತು ಹೇಗೇನೆ ದೊಳ್ತಾ ಇದೆ, ಇಲ್ಲ ಮಾಡಬೇಕು ಮಾಡಬೇಕು ಅಂತ ಅಲ್ಲಲ್ಲೇ ಬೇಜಾರಾಗ್ತಿತ್ತು. ಅಯ್ಯೋ ಎಷ್ಟು ಮಾಡೋರು ಅಷ್ಟೇ ಬಿಡೋ ಓಡಲ್ಲ ಅಂತ. ಬಟ್ ಇಲ್ಲ, ಒಂದಲ್ಲ ಒಂದಿನ ಓಡುತ್ತೇನೋ ನನ್ನ ಚಾನಲ್ಲು ಅಂತೇಳಿ ಅಲ್ಲಲ್ಲೇ ಎದೊಳ್ತಾ ಇದೆ. ಸೊ ಡ್ರಾಪ್ ಆಗೋದು ಎದೊಳೋದು ಇದ್ದೇ ಆಗೋಯ್ತು ನಂದು. ಕಂಟಿನ್ಯೂಸ್ ಇರಲಿಲ್ಲ, ಕಂಟಿನ್ಯೂಸ್ ಇದ್ದಿದ್ರೆ ಇಷ್ಟರಲ್ಲಿ ನಂದು ಮಾನಿಟೈಸೇಷನ್ನೇ ಆಗಿರೋದು. ಸೊ 1 ವೀಕ್ ಬಿಟ್ಬಿಡ್ತಿದ್ದೆ, 1 ವೀಕ್ ಕಂಟಿನ್ಯೂ ಆಗ್ತಿದೆ ವೀಡಿಯೋಸು. ಆ ಥರ ಯಾರೂ ಆ ಥರ ಮಾಡಬೇಡಿ, ಕಂಟಿನ್ಯೂ ಆಗೋಕ್ಕೆ ಮಾಡಿದ್ರೆ ಹೇಗೆ ಮಾಡ್ಕೊಂಡು ಬಂದಿರ್ತಾರೆ ಸ್ಟಾರ್ಟಿಂಗೆ ಪ್ರತಿದಿನ ಹಾಕೋರೆ ಪ್ರತಿದಿನ ಹಾಕಿ, ಒಂದಿನ ಬಿಟ್ಟು ಒಂದಿನ ಹಾಕೋರೆ ಒಂದಿನ ಬಿಟ್ಟು ಒಂದಿನನೇ ಹಾಕಿ, ವೀಕ್ಲಿ ಒನ್ ಡೇ ಹಾಕೋರೆ ಆ ಥರ ವೀಕ್ಲಿ ಒನ್ ಟೈಮೇ ಹಾಕಿ, ಆ ಥರ ನೀವು ಹೇಗೆ ಮಾಡ್ಕೊಬಂದಿರ್ತೀರ ಅದೇ ಥರ ಕಂಟಿನ್ಯೂ ಮಾಡಬೇಕು. ಬಟ್ ನಾನು ಹೇಗೆ ಅಂತಂದರೆ ಒಂದು 2-3 ವೀಕ್ಸ್ ಹಾಕಿದ್ರೆ ಇನ್ನು 1 ವೀಕ್ ಆಗ್ತಾನೇ ಇರಲಿಲ್ಲ. ಸೊ ಅಲ್ಲಿ ನಂದು ಅವಾಗವಾಗ ಡ್ರಾಪ್ ಆಗ್ತಿತ್ತು. ಆವಾಗ ಏನಾಗುತ್ತೆ, ವಾಚಿಂಗ್ ಅವರ್ಸ್ ಕಮ್ಮಿ ಆಗುತ್ತೆ. ಆವಾಗ ನಮ್ಮ ಚಾನಲ್ನ ಯೂಟ್ಯೂಬು ಕೂಡ ರೆಕಮೆಂಡ್ ಮಾಡಲ್ಲ, ಅದೊಂದು ಪ್ರಾಬ್ಲಮ್ಮು. ನಾವು ಎವ್ರಿ ಡೇನೋ ಅಥವಾ ನಾವು ಯಾವ ಥರ ಸ್ಟಾರ್ಟಿಂಗಿಂದ ಹಾಕೊಬಂದಿರ್ತೀವೋ ಆ ಥರ ಕಂಟಿನ್ಯೂಸ್ ಮಾಡಿಕೊಂಡ್ರೆ ನಮ್ಮ ವೀಡಿಯೋನ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ಇಲ್ಲಾಂದರೆ ಯೂಟ್ಯೂಬು ನಮ್ಮ ವೀಡಿಯೋನ ರೆಕಮೆಂಡ್ ಮಾಡಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಆವಾಗ ಯೂಟ್ಯೂಬ್ದು ಏನಾಗುತ್ತೆ, ನಮ್ಮ ಚಾನಲ್ಲು ಡೌನ್ ಆಗುತ್ತೆ, ಅಂದರೆ ವಾಚಿಂಗ್ ಅವರ್ಸ್ ಡೌನ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಸಬ್ಸ್ಕ್ರೈಬರ್ ಹೋಗ್ತಾರೆ. ಸೊ ಕಂಟಿನ್ಯೂಟಿ ಇರಬೇಕು. ಕಂಟಿನ್ಯೂಟಿ ಇದ್ದಾಗ ನಮ್ಮ ಚಾನಲ್ ಆಟೋಮೆಟಿಕ್ಕಾಗಿ ಗ್ರೋ ಆಗ್ತಾ ಬರುತ್ತೆ. ಸೊ ಯೂಟ್ಯೂಬರೇ ನಮ್ಮ ವೀಡಿಯೋನ ರೆಕಮೆಂಡ್ ಮಾಡ್ತಾರೆ, ಗ್ರೋ ಮಾಡ್ತಾರೆ. ಸೊ ಆ ಥರ ಇರಬೇಕು. ಸೊ ಇವತ್ತಿಂದ ನಾನು ಅಂದ್ಕೊಂಡಿದ್ದೀನಿ ಎವ್ರಿ ಡೇ ಲಾಗ್ ಮಾಡಬೇಕು ಅಂತ. ನಾನು ಎವ್ರಿ ಡೇ ಲಾಗ್ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಎಲ್ಲರೂ ಹೊರ್ಗಡೆ ಹೋದರೆ, ಟ್ರಾವೆಲಿಂಗ್ ಹೋದರೆ, ಫಂಕ್ಷನ್ಗೆ ಹೋದರೆ, ಮನೇಲಿದ್ದರೆ ಇಂಟ್ರೆಸ್ಟ್ ಅಷ್ಟು ಕೊಟ್ಟು ಮಾಡ್ತಿರಲಿಲ್ಲ. ಸೊ ಏನಾಗ್ತಿತ್ತು ಅಂತಂದರೆ ಮನೇಲಿದ್ದಾಗ ಆಲ್ಮೋಸ್ಟ್ ಅಲ್ಲಿ ವಿಡಿಯೋನೇ ಮಾಡ್ತಿರಲಿಲ್ಲ. ಆವಾಗ ಎವ್ರಿ ಡೇನೂ ಆಗ್ತಿರಲಿಲ್ಲ, ಇಲ್ಲ ಒಂದಿನ ಬಿಟ್ಟು ಒಂದಿನವೂ ಆಗ್ತಿರಲಿಲ್ಲ. ವೀಕ್ಲಿ ಒನ್ ಟೈಮ್ ಹಾಕಿದಾಗ ವ್ಯೂಸೇ ಬರ್ತಿರಲಿಲ್ಲ. ನೀವು ಕಂಟಿನ್ಯೂಟಿಗೆ ಹಾಕ್ಬಿಟ್ರೆ ವ್ಯೂಸು ಚೆನ್ನಾಗಿ ಬರುತ್ತೆ, ವಾಚಿಂಗ್ ಅವರ್ಸು ಕೂಡ ಬೇಗ ಕಂಪ್ಲೀಟ್ ಮಾಡ್ಬೋದು. ಕೆಲವರು 3 ಮಂತ್ಸು ಮಾಡಿರೋರು ಇದ್ದಾರೆ, 6 ಮಂತ್ಸ್ ಮಾಡಿರೋರು ಇದ್ದಾರೆ. ಬಟ್ ನಂದಂತೂ ವರ್ಷನೇ ಆಯಿತು, ಇನ್ನೂ ಆಗಿಲ್ಲ. ಸೊ ನೋಡೋಣ ಯಾವಾಗ ಆಗುತ್ತೆ ಅಂತ. ಬಟ್ ನಾನು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡಲೇಬೇಕು ಅಂತ ಯಾವತ್ತೂ ವಿಡಿಯೋ ಮಾಡಲಿಲ್ಲ. ಆಮೇಲೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಅವ್ರ ಫೋನಲ್ಲಿ ಇವ್ರ ಫೋನಲ್ಲಿ ಹಾಕಿ ಬಿಡೋದು ವಿಡಿಯೋನ, ಅದೆಲ್ಲ ನಾನು ಮಾಡಲೇ ಇಲ್ಲ. ಸೊ ಅವ್ರಿಷ್ಟ ಬಂದವ್ರು ನೋಡ್ಬೋದು. ಕೆಲವರು ಹೇಳಿದ್ದಾರೆ ನಿಮ್ಮ ವಿಡಿಯೋನೇ ನೋಡವ ಹಾಗೆ ಹೀಗೆ ನೋಡಿ ಅಂತ ಹೇಳ್ದವ್ರಿಗೆ, ವಿಡಿಯೋ ನೋಡಿ ಸ್ವಲ್ಪ ಹಿಂಗೆ ವಾಚಿಂಗ್ ಅವರ್ಸ್ ಬೇಕು ಅಂದಾಗ ಅಯ್ಯೋ ನಮಗೆ ಕೆಲಸ ಇಲ್ವಾ ಮಾಡೋಕ್ಕೆ ಅಂತೆಲ್ಲ ಹೇಳಿದುಂಟು. ಸಬ್ಸ್ಕ್ರೈಬ್ ಮಾಡಿ ಅಂತ ಅಂದಾಗ್ಲೂ ಸಬ್ಸ್ಕ್ರೈಬ್ ಮಾಡ್ತೀವಿ ಅಷ್ಟೇ, ವೀಡಿಯೋ ಎಲ್ಲ ಏನೋ ನಾವು ನೋಡಲ್ಲ, ನಮ್ಗೆ ಟೈಮೂ ಇಲ್ಲ ಅಂತ ಹೇಳಿದ್ದು ಉಂಟು. ಸೊ ಇವೆಲ್ಲ ಬರ್ತಾ ಇರ್ತವೆ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗೆ ಮಾಡ್ತಾರೆ ವಿಡಿಯೋನ. ಕೆಲವರು ವಿಡಿಯೋ ಮಾಡಲೇಬೇಡಿ ಅಂತ ಹೇಳಿದ್ದು ಉಂಟು. ಅವೆಲ್ಲ ಬರ್ತಾ ಇರುತ್ತೆ ಆ ಸಮಸ್ಯೆಗಳೆಲ್ಲ. ಅವೆಲ್ಲ ದಾಟ್ಕೊಂಡು ನಾನು ಇಲ್ಲಿಗೆ ಒಂದು ವರ್ಷ ಆಗಿದೆ. ಸೊ ಖುಷಿನೂ ಇದೆ. ಒಂದು ವರ್ಷದಲ್ಲಿ ನಂದು ಏನಿದೆ ಅಂತ ಅಂದರೆ ಮಾನಿಟೈಸೇಷನ್ ಮಾಡ್ಕೊಬೇಕಿತ್ತು ಅನ್ನೋದಿತ್ತು, ಬಟ್ ಆಗಲಿಲ್ಲ, ಬೇಜಾರು ಇದೆ. ಒಟ್ಟಿನಲ್ಲಿ ಪರವಾಗಿಲ್ಲ, ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋ ಖುಷಿನೂ ಇದೆ. ಏನು ಕಂದ?
ದೀಪಾವಳಿ.
ದೀಪಾವಳಿ. ಏನು ದೀಪಾವಳಿ ಇದು? ಎಲ್ಲಿ ಏನಿದು?
ದೀಪಾವಳಿ.
ಏನೇನಂತ ಎಕ್ಸ್ಪ್ಲೈನ್ ಮಾಡು.
12:30 ಮಾಡಬೇಕು.
12:30ಗಾ? ಹಾಂ, ಆಮೇಲೆ ಟುಡೇ 21 ಡೇಟ್ ಇವತ್ತು. ಹಾಂ, ಆಮೇಲೆ ಏನದು? ಫ್ಲವರಾ? ಅದೇನದು? ದೀಪನಾ? ಓ ದೀಪ. ನೆಕ್ಸ್ಟು ಫ್ಲವರಾ?
ಇದು ಫ್ಲವರೇ, ಆಮೇಲೆ ಇದು ದೀಪ, ಆಮೇಲೆ ಇದು ರಂಗೋಲಿ.
ಹಾಂ. ಹಾಂ, ಓಕೆ, ಗುಡ್ ಕಂದ. ಬೆಳಗ್ಗೆನೇ ಎದ್ದು ಬರಿತಾ ಇದ್ದಾನೆ ನನ್ನ ಮಗ.
ಇವಾಗ ಬಿಚ್ಕೊಡ್ತೀರಾ?
ಡೆಡಿಕೇಶನ್ ಬಿಚ್ಕೊಡ್ಬೇಕಾ?
ಇಲ್ಲ ಬಡ್ಲ ಬಿಚ್ಕೊಡ್ತಾ?
ನೆಕ್ಸ್ಟ್ ಪೇಜಲ್ಲಿ ಬರಿ ಆಮೇಲೆ. ಓಕೆ, ಇಲ್ಲ ಕಂದ, ಈ ಪೇಜ್ ಕಂಪ್ಲೀಟ್ ಮಾಡು ನೆಕ್ಸ್ಟ್.
ಮೂರು.
ಓಕೆ, ಇಷ್ಟೇ ಗೈಸ್, ಇನ್ನೇನಿಲ್ಲ. ಸೊ ಖುಷಿ ಇದೆ, ಒಂದು ವರ್ಷ ಮಾಡಿರೋದು, ಮಾನಿಟೈಸೇಷನ್ ಆಗಿಲ್ಲ ಅನ್ನೋದೊಂದು ಬೇಜಾರಿದೆ. ಪರವಾಗಿಲ್ಲ, ನೆಕ್ಸ್ಟ್ ಮಂತ್ವರೆಗೆ ಟೈಮ್ ಇದೆ. ಯೂಟ್ಯೂಬಲ್ಲಿ ಏನಿದ್ರೆ ಏನು ಅಂತಂದರೆ ನೆಕ್ಸ್ಟ್ ಮಂತ್ 20th ನಂದು 12 ಮಂತ್ಸ್ ಆಗೋದು. ಸೊ ಇವಾಗ 11 ಮಂತ್ ಆಗಿದೆ ನನ್ನ ಪ್ರಕಾರ. One year YouTube ಪ್ರಕಾರ ಇನ್ನೂ 1 ಮಂತ್ ಇದೆ. ಆ 1 ಮಂತಲ್ಲಿ ಇನ್ನೆಷ್ಟು ವಾಚಿಂಗ್ ಅವರ್ಸ್ ಇನ್ನೂ ಸ್ವಲ್ಪ ಇದೆ, ಹತ್ತಿರ ಬಂದಿದ್ದೀನಿ, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ಫುಲ್ ವೀಡಿಯೋ ಕಂಪ್ಲೀಟಾಗಿ ನೋಡಿ, ಏನಾಗುತ್ತೆ ಅಂದರೆ ಕೆಲವೊಂದು ಟೈಮ್ ಕೆಲವರು ಸ್ಕಿಪ್ ಮಾಡಿರ್ತಾರೆ ಅಲ್ಲಲ್ಲೇ ಅಲ್ಲಲ್ಲೇ. ಸೊ ಆವಾಗ ವಾಚಿಂಗ್ ಅವರ್ಸ್ ಬಂದಿರಲ್ಲ. ಸೊ ಅದಾಗಿರುತ್ತೆ, ಯಾರಿಗೂ ನಾವು ಹೇಳೋಕ್ಕಾಗಲ್ಲ ವಿಡಿಯೋ ನೋಡಿ ಮಾಡಿ ಅಂತ. ಹಾಂ, ಇಷ್ಟೇ. ಇವತ್ತೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ. ಏನು ಅಂತಂದರೆ, ಎವ್ರಿ ಮಾರ್ನಿಂಗ್ 5 ಓ ಕ್ಲಾಕಿಗೆ ಎದ್ದೊಳೋದು ಅಭ್ಯಾಸ ಮಾಡ್ಕೊಳ್ಳಿ. 4 ಓ ಕ್ಲಾಕಿಂದ 6 ಓ ಕ್ಲಾಕ್ವರೆಗೆ ಬ್ರಾಹ್ಮಿ ಮುಹೂರ್ತ ಇದೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವೇನು ಕೆಲಸ ಮಾಡಲೇಬೇಕು ಅನ್ನೋದೇನಿಲ್ಲ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳೋದ್ರಿಂದ ತುಂಬ ಎನರ್ಜೆಟಿಕ್ ಆಗಿರ್ತೀವಿ, ಪಾಸಿಟಿವ್ ವೈಬ್ ಇರುತ್ತೆ, ಆಮೇಲೆ ಕಾಮ ಕೂಲಾಗಿರ್ತೀವಿ. ಅದು ಎವ್ರಿ ಡೇ ಇದೆಯಲ್ಲ ಆ ದಿನ, ಆ ದಿನ ಫುಲ್ ಚೆನ್ನಾಗಿರುತ್ತೆ. ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. 5 ಓ ಕ್ಲಾಕ್ ಎದ್ದೊಳೋದ, ಬೇಗ ಎದ್ದೊಳೋದ ಅಭ್ಯಾಸ ಮಾಡ್ಕೊಳ್ಳಿ. ಅದೊಂದು ಹೇಳ್ಬಲ್ಲೆ. ಸೊ ನಾನು ಯಾವಾಗಲಿಂದನೂ 5 ಓ ಕ್ಲಾಕ್ಗೆ ಎದ್ದೊಳೋದು. ಆ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ. 8 ಓ ಕ್ಲಾಕ್ ಎದ್ದಿರೋರ್ನು ನಾನು ತುಂಬ ಸಲ ನೋಡಿದ್ದೀನಿ. ಅವ್ರು ಆ ಡೇ ಅವ್ರದ್ದು ಹೇಗಿರುತ್ತೆ ಅಂತ ಲೇಸಿಯಾಗೇ ಇರುತ್ತೆ. ಅಯ್ಯೋ ಮೈಕೈ ನೋವು ಆಗ್ತಾಯಿಲ್ಲ, ಸುಸ್ತು ಅನ್ನೋತಾನೆ ಇರ್ತಾರೆ. 7 ಓ ಕ್ಲಾಕ್ ಎದ್ದಿರೋರ್ನು ನೋಡಿದ್ದೀನಿ. ಸೊ 5 ಓ ಕ್ಲಾಕ್ ಇಟ್ಕೊಂಬಿಡಿ. 6 ಓ ಕ್ಲಾಕು ಓಕೆ ಒಂದು ಹಂತಕ್ಕೆ, ಬಟ್ 5ಗೆ ಎದ್ದರೆ ಏನೂ ಆಗೋಲ್ಲ, 1 ಅವರ್ ಮುಂಚೆ ಎದ್ದೊಳೋದಷ್ಟೇ. ಆ 1 ಅವರ್ ಮುಂಚೆ ಎದ್ದು ನಿಮಗೆ ನೀವು ಟೈಮ್ ಕೊಡಿ. ಏನಕ್ಕೆ ಅಂದರೆ ಮೆಡಿಟೇಷನ್ ಮಾಡೋದು, ಯೋಗ ಮಾಡೋದು, ಇಲ್ಲಾಂದ್ರೆ ಒಂದು ವಾಕ್ ಮಾಡೋದು, ಇಲ್ಲಾಂದ್ರೆ ಆ ಟೈಮಲ್ಲಿ ಎದ್ದಿಲ್ಲ ಸುಮ್ಮನೆ ಕುತ್ಕೊಳ್ಳೋದು, ಏನಾದರೂ ಓಕೆ. ಏನೂ ಮಾಡೋಕ್ಕಾಗಲ್ಲಪ್ಪ ಎದ್ದಿದ ತಕ್ಷಣ ಕೆಲವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೊಳ್ಳಿ. ಒಂದು 10 ನಿಮಿಷ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ. ಸೊ 5 ಓ ಕ್ಲಾಕ್ ಎದ್ದೊಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದೇನೇ ಸೆಟ್ ಆಗಿಬಿಟ್ಟಿರುತ್ತೆ ನಮಗೆ. ಅಲಾರಾಮೇ ಬೇಕಾಗಿಲ್ಲ, 5 ಓ ಕ್ಲಾಕ್ ಅದೇ ಎದ್ದೊಳುತ್ತೆ. ನಮ್ಮ ಮೈಂಡ್ ಫಿಕ್ಸ್ ಆದರೆ ಸಾಕು, ತಾನಾಗಿ ತಾನೇ ಎದ್ದೊಳುತ್ತೆ. ಇದೊಂದು ಹೇಳ್ಬಲ್ಲೆ. ಸೊ ಇನ್ಮೇಲೆ 5 ಓ ಕ್ಲಾಕ್ ಎದ್ದೊಳೋದು ಅಭ್ಯಾಸ ಮಾಡ್ಕೊಳ್ಳಿ ಗೈಸ್. ಇವಾಗ ನಾನು ನಮ್ಮ ಕಡೆ ಬೆಲ್ದನ್ನ ಅಂತ ಮಾಡ್ತೀವಿ ನಾವು ನೈವೇದ್ಯಕ್ಕೆ. ಸೊ ಬೆಲ್ದನ್ನ ಮಾಡೋಣ ಅಂತ ಇದ್ದೀನಿ ಪೂಜೆಗೆ. ಅದಾದಮೇಲೆ ಮಡ್ಲಕ್ಕಿ ಕೊಟ್ಟು ಬರಬೇಕು ರಾಜರಾಜೇಶ್ವರಿಗೆ. ಹಾಗೆ ಟಿಫನ್ಗೆ ಎಂತ ಸೋಯಾ ಜಂಕ್ಸ್ ಅಂತ ಬರುತ್ತಲ್ಲ, ಅದರದ್ದು ಟೊಮೊಟೊ ಪಲಾವ್ ಮಾಡೋಣ ಅಂತ ಇದ್ದೀನಿ. ಸೋಯಾ ಜಂಕ್ಸ್, ಸೋಯಾ ಬೀನ್ಸ್ ಅಂತಲೂ ಹೇಳ್ತಾರೆ. ಸೋಯಾ ಬೀನ್ಸ್ದು ಟೊಮೊಟೊ ಪಲಾವು ಮತ್ತು ನೈವೇದ್ಯಕ್ಕೆ ಬೆಲ್ದನ್ನ ಮಾಡಿಡಬೇಕು ಅಂತ ಹೇಳಿದ್ದೀನಿ. ಬನ್ನಿ, ನಿಮಗೂ ಕೂಡ ಹೇಗೆ ಮಾಡ್ತೀವಿ ನಾವು ಬೆಲ್ದನ್ನವ ಅಂತ ತೋರಿಸ್ಕೊಡ್ತೀನಿ. ಆಯಿತು. ಸೊ ಅಕ್ಕಿ ತೊಳೆದು ಅಕ್ಕಿ, ಬೆಲ್ಲ, ಇದು ನಮ್ಮ ಸೈಡ್ ಮಾಡೋ ಬೆಲ್ಲದನ್ನ ಇದು, ಮತ್ತು ಏಲಕ್ಕಿ ಪುಡಿ ಇಷ್ಟೇ. ಸ್ವಲ್ಪ ನೀರನ್ನ ಇದಕ್ಕೆ ಹಾಕ್ಕೊಬೇಕು. ಹಾಲು ಕೂಡ ಹಾಕ್ತೀವಿ. ಹಾಲು ಚೆನ್ನಾಗೆಲ್ಲ ಬೆಂದು ಕೂಗಿದ ಮೇಲೆ ಹಾಲು ಹಾಕೋದು. ನೀವು ಮಾಮೂಲಿ ನೀರು ಎಷ್ಟು ಇಡ್ತೀರ ಅಷ್ಟಕ್ಕೆ ನೀರನ್ನ ಇಟ್ಕೊಬೇಕು. ನಾನು ಇಷ್ಟು ಇಟ್ಟಿದ್ದೀನಿ, ಸಾಕು ಅನಿಸುತ್ತೆ.
ಸಾಕು. ಸೊ ಇಷ್ಟನ್ನಿಟ್ಟು ಇವಾಗ ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಬೇಕು. ಯಾಕೆಂದರೆ ಅಕ್ಕಿ ಬೆಲ್ಲದ ಜೊತೆ ಇರೋದ್ರಿಂದ ಬೇಗ ಬೇಯಲ್ಲ. ಸೊ ಅದಕ್ಕೆ ಒಂದು 3ರಿಂದ 4 ವಿಸಲ್ ಕೂಗಿಸ್ಕೊಬೇಕು. ಬೆಲ್ಲ ಅಕ್ಕಿ ಒಟ್ಟಿಗೆ ಹಾಕಿದ್ರೆ ಬೇಯೋದು ಸ್ವಲ್ಪ ಲೇಟು, ಅದಕ್ಕೋಸ್ಕರ 4 ವಿಸಲ್ ಕೂಗಿದ್ರೆ ಬೆಲ್ಲದನ್ನ ರೆಡಿ. ಸೋಯಾಬೀನ್ಸ ಸ್ವಲ್ಪ ಬಾಯ್ಲ್ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಇದು ಸೆಪ್ಪೆ ಇರುತ್ತೆ, ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಇದನ್ನು ಬಾಯ್ಲ್ ಮಾಡ್ಕೊಬೇಕು. ಇದು ಹೂ ಥರ ಅರಳ್ಕೊಳ್ಳುತ್ತೆ. ಸೊ ಇಲ್ಲಾಂದರೆ ಹಾಗೆ ಹಾಕ್ಬಿಟ್ರೆ ಇದು ಹಾಗೆ ಇರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಇದೊಂದು ಬಾಯ್ಲ್ ಬೆಂದ ಮೇಲೆ, ಬಾಯ್ಲ್ ಆದಮೇಲೆ ಹಾಕೋಣ. ಅಷ್ಟರಲ್ಲಿ ಇದಕ್ಕೆ ಒಂದು ಈರುಳ್ಳಿ, ಚಿಕ್ಕ ಚಿಕ್ಕದು 2 ಟೊಮೊಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಬೇಕು ಹೇಗೆ ಅಂತ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ, ಪೋಶಿಮಾ, ಪುದೀನ, ಕೊತ್ತಂಬರಿ ಸೊಪ್ಪು. ರುಬ್ಕೊಳ್ಳೋಕ್ಕೆ, ರುಬ್ಬೋದಿಕ್ಕೆ ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗೆದು ಹಾಕ್ತಾಯಿಲ್ಲ. ಸೊ ಕೆಲವರು ಇದು ಈ ಥರ ಬಿಡಿಸಿ ಫುಲ್ ಹಾಕ್ತಾಯಿದ್ದಾರೆ. ಸದ್ಯಕ್ಕೆ ನಂಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾನು ಈ ಥರ ಬಿಡಿಸ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ನೀವು ಬಿಡಿಸಿ ಕೂಡ ಹಾಕ್ಕೊಬೋದು. 2 ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ರುಬ್ಬಿಕೊಳ್ಳೋದಿಕ್ಕೆ, ಇದು ರುಬ್ಬೋದಿಕ್ಕೆ ಚಕ್ಕೆ ಮತ್ತು ಲವಂಗ, ಅರಿಶಿನ ಪುಡಿ ಇದಕ್ಕೆ ಹಾಕ್ಬಿಡ್ತೀನಿ. ಸೊ ಇಷ್ಟನ್ನು ರುಬ್ಕೊಬೇಕು. ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ, ತುಂಬಾ ಚೆನ್ನಾಗಿರುತ್ತೆ. ಹೆವಿ ಮಸಾಲೆ. ಅವ್ರನ್ನ ಒಂದು ಸ್ವಲ್ಪ ಜೂಮ್ ಹಾಕಿ ಸ್ವಲ್ಪ ಅಡುಗೆ ಮನೆಗೆ ಬಂದು ಈ ಥರ ಕಿರಿಕ್ ಅವಾಗ ಅವಾಗ ಮಾಡ್ತಾ ಇರ್ತಾರೆ.
ಏಯ್,
ಅಡುಗೆ ಮನೆಗೆ ನಂಗೆ ಏನು ಗೊತ್ತಾ, ಅಡುಗೆ ಮನೆಗೆ ಬಂದು ಕೇಳಬಾರ್ದು, ಏನು ಮಾಡ್ತಾಯಿದೀಯಾ ಏನು ಮಾಡ್ತಾಯಿದೀಯ, ಅದೊಂಥರ ಇರಿಟೇಷನ್ ನನಗೆ. ಬಂದ್ಬಿಟ್ಟು ಏನು ಮಾಡ್ತಾಯಿದೀಯಾ ಏನು ಮಾಡ್ತಾಯಿದೀಯಾ, ಅವ್ರಿಗೆ ಅದೇ ಇರುತ್ತೆ. ಸೊ ಅದು ನನಗೆ ಹೇಳೋಕ್ಕಾಗಲ್ಲ ಏನು ಮಾಡ್ತಾಯಿದ್ದೀನಿ ಅಂತ. ಅವ್ರು ಬಂದು ಏನು ಮಾಡ್ತಾಯಿದೀಯಾ ಏನು ಮಾಡ್ತಾಯಿದೀಯಾ ಅಂತಂತಾರೆ. ಅಡುಗೆ ಮನೇಲಿ ಏನು ಮಾಡ್ತಾ ಇರ್ತಾರೆ, ಅಡುಗೆ ತಾನೇ ಮಾಡ್ತಾ ಇರ್ತಾರೆ, ಇನ್ನೇನು ಕೆಲಸ ಇರುತ್ತೆ ನಮಗೆ ಅಡುಗೆ ಮನೇಲಿ?
ಹಸಿ ಅದು ಹಸಿದ ಒಣನ. ಹಾಂ.
ಆ ಥರ ಮಾಡ್ತಾರೆ. ನನಗದು ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ ಆವಾಗವಾಗ. ಸೊ ಇಷ್ಟನ್ನ ಇವಾಗ ರುಬ್ಕೊಬೇಕು.
ಕಮ್ಮಿ ಸೌಂಡು. ಸ್ವಲ್ಪ ಎಣ್ಣೆ ನಿಮಗೆ ಬೆಸ್ಟ್ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಒಗ್ಗರಣೆಗೆ ಇವಾಗ ಈರುಳ್ಳಿ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಇದನ್ನೆಲ್ಲ ಸೊಪ್ಪು ಇದನ್ನೆಲ್ಲ ಹಾಕ್ಕೊಳ್ತೀನಿ. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಟೊಮೊಟೊ ಇದೆಲ್ಲ ಒಟ್ಟಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸಾಲ್ಟ್ ಯಾವತ್ತೂ ಟೊಮೊಟೊ ಹಾಕಿದ್ಮೇಲೆ ಉಪ್ಪನ್ನ ಹಾಕಿ, ಫಸ್ಟೇ ಉಪ್ಪು ಹಾಕೋಕ್ಕೆ ಹೋಗಬೇಡಿ. ಟೊಮೊಟೊ ಹಾಕಿದ್ಮೇಲೆ ಉಪ್ಪು ಹಾಕಿದಾಗ ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಇದು ರುಬ್ಬಿರೋ ಅಂಥದ್ದು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಅರಿಶಿನ ಪುಡಿ ರುಬ್ಬಿರೋ ಅಂಥದ್ದು. ನುಣ್ಣ ಸಾಫ್ಟಾಗಿ ನುಣ್ಣು ರುಬ್ಕೊಳ್ಳಿ. ಈ ಸ್ಮೆಲ್ ಇದೆಯಲ್ಲ, ಹಾಕ್ದಾಗ ಈ ಫ್ಲೇವರ್ ಬರುತ್ತಲ್ಲ, ಸಖತ್ತಾಗಿರುತ್ತೆ ಈ ಫ್ಲೇವರ್ ಮಾತ್ರ. ಸೊ ಇದನ್ನು ಒಂದು ನಿಮಿಷ ಹಾಗೆ ಬಿಟ್ಬಿಡಿ. ಇದು ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಆ ಸ್ಮೆಲ್ ಬರೋವರೆಗೆ ಒಂದು ನಿಮಿಷ ಚೆನ್ನಾಗಿ ಅದು ಕುದಿಬೇಕು. ಸೊ ಇದಾದಮೇಲೆ ಇವಾಗ ಸಾಂಬಾರು ಪೌಡರ್, ಮನೇಲೇ ಮಾಡಿರುವಂಥ ಸಾಂಬಾರು, ಹುಳಿ sambar powder, mutton sambar powder, any powder, ಯಾವ ಪೌಡರ್ ಬೇಕಾದ್ರೂ ಹಾಕ್ಬೋದು. ಸ್ವಲ್ಪ ಪೌಡರ್ ಹಾಕ್ಕೊಂಡ್ರೆ ಚೆನ್ನಾಗಿ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆ ಇರಲ್ಲ, ಮಸಾಲೆ ಮಸಾಲೆ ಅನ್ನಂಗಿರಲ್ಲ, ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ನೋಡಿ ಸೋಯಾಬೀನ್ ಈ ಥರ ಆಗಿದೆ. ಸೋಯಾಬೀನ್ಸ್ ಬೆಂದ ಮೇಲೆ ಈ ರೀತಿ ಆಗುತ್ತೆ ಇದು. ಒಂದು ಬಾಯ್ಲ್ ಹಾಕ್ಬಿಟ್ಟು ಹಾಕಿದ್ರೆ ಇದು ತಿನ್ಬೇಕಾದ್ರೆ ಸಪ್ಪೆ ಸಪ್ಪೆ ಅನಿಸಲ್ಲ. ನಮ್ಮ ಚಿಕ್ಕ ಮಗನಿಗೆ ಇದು ಸಿಕ್ಕಾಬಟ್ಟೆ ಇಷ್ಟ. ಇದು ಅಮ್ಮ ಪೀಸು ಪೀಸು ಅಂದ್ಕೊಂಡು ತಿಂತಾನೆ. ಇವಾಗ ಕಾರ್ತಿಕೆ ಅಲ್ಲ, ಸೊ ಏನು ಇಲ್ಲ ಕಾರ್ತಿಕೆಯಲ್ಲಿ ಇದೇ ಗತಿ ನಮ್ಗೆ ಇವಾಗ. ಇವಾಗ ಇದಕ್ಕೆ ಈ ಥರ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಹಾಲು ಹಾಕ್ಕೊಬೇಕು.
ಹಾಲು ಹಾಕ್ಕೊಂಡು ಇದನ್ನು ಸ್ವಲ್ಪ ಬೇಯಿಸ್ಕೊಂಡ್ರೆ ನಮ್ಮ ಸೈಡ್ ಬೆಲ್ಲದನ್ನ ರೆಡಿ. ತಿನ್ನೋಕೆ ಮಾತ್ರ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಬೆಂಗಳೂರು ಸೈಡು ನಮ್ಮ ಸೈಡು ಪೊಂಗಲು ಪೊಂಗಲು ಅಂತಾರೆ, ಬಟ್ ಪೊಂಗಲ್ ಥರನೇ ಇದನ್ನು. ನಾನು ಸ್ವಲ್ಪ ಇವಾಗ ಕುಕ್ ಮಾಡ್ಕೊಬೇಕು. ನಾನು ಸ್ವಲ್ಪ ಬೇಯಿಸ್ಕೊಂಡ್ರೆ, ಈಗ ಹಾಲು ಹಾಕಿದ್ದೀವಲ್ಲ ಅದಕ್ಕೆ ನಾನು ಸ್ವಲ್ಪ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡ್ರೆ ರೆಡಿ. ಅದು ಕಪ್ಪು ಬೆಲ್ಲದಲ್ಲಿ ಮಾಡೋದ್ರಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಕುದೀತಾ ಇದೆ. ಕುದಿಬೇಕಾದ್ರೆ ಅಕ್ಕಿನ ಹಾಕ್ಕೊಳ್ಳೋಣ. ಅಕ್ಕಿ ತೊಳೆದು ಹಾಗೆ ಹಾಕ್ಕೊಬೋದು, ಇಲ್ಲಾಂದರೆ ಒಂದು 10 ನಿಮಿಷ ನೆನೆಸಿಟ್ಟು ಹಾಕ್ಕೊಬೋದು. ನೀವು ಹೇಗೆ ಮಾಡಿಕೊಂಡ್ರು ಓಕೆ. ಇದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳನ ಲಿಡ್ಡ ಕ್ಲೋಸ್ ಮಾಡೋಣ. ಕುದಿ ಬರೋವರೆಗೂ ಹಾಗೆ ಇರಲಿ. ಇಲ್ಲಿ ಪೊಂಗಲ್ ರೆಡಿ ಉಂಟು. ಇಲ್ಲಿ ಪೊಂಗಲ್ ಅಲ್ಲ, ಬೆಲ್ಲದನ್ನ ರೆಡಿ ಆಯಿತು. ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಇಷ್ಟೇ ಇದ್ರದ್ದು ರೆಡಿ ಆಯಿತು ಇದು. ಓಕೆ, ಹಾಂ, ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಮುಗಿಸಿ ಮಡ್ಲಕ್ಕಿ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ತೊಗೊಂಡೋಗಿ ಕೊಡಬೇಕು. ಮಡ್ಲಕ್ಕಿ ಸಾಮಾನು ರೆಡಿ ಉಂಟು. ಅಯ್ಯೋ,
ಒರಿಜಿನಲ್ ಥರ ಅಲ್ಲ,
ಒರಿಜಿನಲ್ ಥರನೇ ಇದೆ, ಬಟ್ ಅದು ಒರಿಜಿನಲ್.
ಅದು ಒರಿಜಿನಲ್ ಅಲ್ಲ.
ಏನು ಒಳ್ಳೇದು ಪ್ರಸಾದ ತಗೊಳ್ತಾ ಇದ್ದಾರೆ ಇವನು. ಕುಳ್ಳ ಕುಳ್ಳ ಏನು ಬೇಕು ಕುಳ್ಳ ನಿಂಗೆ?
ಎಷ್ಟು ಅದು? ಏ, ಲಾಡು ಎಷ್ಟು?
25.
25 ರೂಪಾಯಿನ ಲಾಡು?
25 ರೂಪಾಯಿ ಲಾಡು ಇದು. 60 ರುಪೀಸ್ ಪುಳಿಯೋಗರೆ.
ಬಾಕ್ಸ್ ಸಿಗುತ್ತ ಮತ್ತೆ ಇಸ್ಕೊಬೇಕು ನೀನು. ಇರು, ಅಲ್ಲಿ ಅಲ್ಲಿ ತಿಂಡಿಗೆ ಹೋಗೋಣ, ಅಲ್ಲಿ ಹೋಗ, ಅಲ್ಲಿ ಇಸ್ಕೋ ಗೊತ್ತಾ ನಂಗೆ ರೂಮಲ್ಲಿ.
ಫೈನಲಿ ಮಡ್ಲಕ್ಕಿ.
ಅಮ್ಮ ಇವಾಗ ತಿನ್ಲ.
ಏ ಸಾರಿ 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 ಸಾರಿ
ಆಯ್ತು ರೀ.
ಸಾರಿ ಕಂದ, ಗುದ್ಬಿಟ್ಟೆ ಯಪ್ಪ, ಸಾರಿ.
ಬೇಡ ಆಯ್ತದ?
ನೀಡು.
ತಿನ್ಬೇಕು ಇವಾಗ.
ರೆಡಿಯಾಗಿದ್ದಾನೆ ತಿನ್ನಕ್ಕೆ ಪುಳಿಯೋಗರೆ.
ತಿನ್ಲಮ್ಮ.
ಇದೆಲ್ಲ ದೀಪಾವಳಿ ನೀವು ನೋಡಿದ
ದೀಪಾವಳಿ ಕಲೆಕ್ಷನ್ಸ್
ಹಾಂ,
ಚೆನ್ನಾಗಿದೆ.
ಇದೆಲ್ಲ ಸ್ಪೆಷಲ್ ಚಿಲ್ಡ್ರನ್ ಮಾಡಿರೋದು.
ಹೌದಾ?
ಹಾಂ, ಸೊ ಇಲ್ಲಿ ಏನು ಫಂಡ್ಸ್ ರೈಸ್ ಆದ್ರೂ ಅವ್ರಿಗೆ ಹೋಗುತ್ತೆ. ಇದು 120 ಸರ್.
ಓಕೆ.
ಏನಮ್ಮ ಇದು?
ಅದು ಚೆನ್ನಾಗಿದೆ.
ಐಡಲ್.
ಅದಕ್ಕೆ ನಾವು ಹಾಕಿರೋದು ಅಂತ 350.
ಎಷ್ಟು? 300? 300 ಮಾಡ್ಕೊಡಿ ಮೇಡಮ್.
ಇದನ್ನು ತಗೊಂಡಿದ್ದೀವಿ,
ಇಲ್ಲ, ಓಕೆ.
ಇಲ್ಲ ಸರ್, ಬೇಡ ಬೇಡ,
ಚೆನ್ನಾಗಿದೆ ಕಾರಿಗೆ,
ಇಲ್ಲ, ಬರುತ್ತೆ, ಮಾಡಿಕೊಡಿ.
Because ನಾವು ಇದಕ್ಕೆ ಕೊಡಬೇಕು.
ನಾವು ಅವ್ರು ಒಂದೇ ಸಲ ಹೇಳಿದ್ರು, ಅದಕ್ಕೆ ತಗೊಂಡೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
Thank you.
ನಾನು ಒಂದು ವರ್ಷ ಯೂಟ್ಯೂಬ್ ಕಂಪ್ಲೀಟ್ ಮಾಡಿರೋದಕ್ಕೆ ನಮ್ಮ ಯಜಮಾನ್ರು ಇದು ನನಗೆ ಕೊಡಿಸಿದ್ದಾರೆ. ಚೆನ್ನಾಗಿದೆಯಾ, ಇಷ್ಟ ಆಯಿತು ಅಂದ್ಬಿಟ್ಟು ಕೇಳಿದೆ. ಸರಿ ತಗೋ, ನೆನಪಿಗಿರಲಿ, ಮಕ್ಕಳು ಮಾಡಿರೋದು ಇದನ್ನು, ಅದಕ್ಕೋಸ್ಕರ ಒಂದಿರಲಿ ಮನೆಗೆ ಅಂತೇಳಿ ಇವತ್ತಿನ ದಿನ ಇದನ್ನು ನೆನಪಿಗೋಸ್ಕರ ತೊಗೊಂಡ್ರು.
Galaxy school.
ತುಂಬಾ ವೆರೈಟೀಸ್ ಇದೆ ಅಲ್ಲಿ, ಚೆನ್ನಾಗಿದೆ ಎಲ್ಲ ಮಕ್ಕಳು ಮಾಡಿರೋದು ಕೈಯ. ಸೊ ಎಲ್ಲರೂ ಹೋಗಿ ತಗೊಳ್ಳಿ. ರಾಜರಾಜೇಶ್ವರಿ ಟೆಂಪಲಲ್ಲಿ ಒಳಗಡೆನೇ ಇರೋದು, ಅಲ್ಲಿ ಸ್ಟಾಲ್ ಹಾಕ್ಕೊಂಡಿದ್ದಾರೆ, ಅದ್ರ ಒಳಗಡೆ ಇರೋದು. ನೀವು ಅಲ್ಲಿ 1 ರೂಪಾಯಿ ಕೊಟ್ಟು ತೊಗೊಂಡ್ರು ಅಲ್ಲಿ ಮಕ್ಕಳಿಗೆ ಅದು ಹೋಗುತ್ತೆ ಫಂಡಾಗಿ. ಕ್ಯಾಮ್ರಾ ಕೊಟ್ಟು ನಾನು ಆಗಿದೆ. ಅಬ್ಬಬ್ಬಬ್ಬ, ತುಂಬ ಹೊತ್ತಾಯ್ತಲ್ಲ. ಈ ಥರ ಉರುಳಿ ಚೆನ್ನಾಗಿರುತ್ತೆ ಇದು. ಆ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ, ಪೀಸ್ ಪೀಸ್ ಥರ ಇರುತ್ತೆ.
ಸೋಯಾಬೀನ್ಸ್ ಕೊಡಿ.
ಇಷ್ಟ ಅಲ್ವಾ ನಿನಗೆ? ತಗೋ, ಸುಡ್ತಾ ಇದೆ.
ಉಪ್ಪು ಇದೆ.
ಸೂಪರಾಗಿದೆಯಾ?
ನಾರ್ಮಲ್ ಐತೆ, ನಾರ್ಮಲ್.
ವಾವ್,
ಇದು ತಿಂತೀನಿ.
ಅವನಿಗಿದು ಇಷ್ಟ, ಇದು
ಎರಡು ಇಷ್ಟ.
ಎರಡೂ ಇಷ್ಟ. ಇದೇಗಿದೆ ನಮ್ಮ ಎಲ್ಲದನ್ನು.
ಏನದು?
ಎರಡು ಚೆನ್ನಾಗಿದೆ, ಸೂಪರಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ, ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಹೇಗಿದೆ ಕಂದ? ಹೇಗಿದೆ? ಸೂಪರ್ ಅಲ್ಲ?
ಎಲ್ಲ ನಾರ್ಮಲ್ ಐತೆ.
ಹತ್ರ ಬನ್ನಿ, ನಮ್ಮ ಲಡ್ಡು ನೋಡಿ. ನಮ್ಮ ಲಡ್ಡು ಅವರು ಎಲ್ಲೋ ಹೋಗ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಲಡ್ಡು? ಲಡ್ಡು ಹಾಯ್ ಮಾಡು, ಹಾಯ್. ಚಾವಿ ಚಕ್ರವರ್ತಿಯವರೇ ಹಾಯ್ ಮಾಡ್ರಿ, ಹಾಯ್. ನಿದ್ರೆ ಬಂದಿದೆ, ಡಲ್ಲಾಗಿದ್ದಾನೆ ನಿದ್ರೆ ಬಂದಿರೋದಕ್ಕೆ. ಅಲ್ಲ ಅಲ್ಲ ಲಡ್ಡು ಮಾ, ಲಡ್ಡು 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 ಹಾಯ್ ಮಾಡು ಲಡ್ಡು, ಸ್ಮೈಲ್ ಮಾಡು, ಸ್ಮೈಲ್. ನಿದ್ರೆ ನಿದ್ರೆ ನಿದ್ರೆ. ನಮ್ಮ ಚಾವಿಕ್ ಚಕ್ರವರ್ತಿಯವರಿಗೆ ಟ್ರಿಪ್ ಹೋಗ್ತಿದ್ದಾರೆ ನಮ್ಮ ಚಾವಿಕ್ ಅವರು.
ಸ್ಮೈಲ್ ಸ್ಮೈಲ್ ಸ್ಮೈಲ್.
ಕಬಿನಿ ಹೋಗ್ತಿದ್ದಾರೆ. ಕಬಿನಿ ಕಬಿನಿ ಬೇಡ ಬೇಡ ಬೇಡ, ಫೋನು ಬೇಡ, ಫೋನು ಬೇಡ. ಅದಕ್ಕೆ ಕಳಿಸ್ಕೊಡೋದಕ್ಕೆ ನಾವು ಬಂದಿದ್ದೀವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಅಲ್ಲ ಕಂದ, ಬೇಡ ಕಂದ, ಬೇಡ ಬೇಡ ಬೇಡ, ಹತ್ರ ಹಿಡ್ಕೊಡೋದು.
ಅರ್ಧ ಇಟ್ಕೊಂಡಿದ್ದೀನಿ, ಅರ್ಧ ಇಟ್ಕೊಂಡಿದ್ದೀನಿ ಅಮ್ಮ.
ಹಾಂ, ಫೋನ್ ಬೇಕು. ನನ್ನ ಫೋನ್ ಹೊಡೆದಾಕಿದೀಯ ನೀನು, ತರಲೆ.
ಹಾಕಿದ್ದೀರ.
ಹೊಡೆದಾಕಿದ್ದಾನಮ್ಮ ನಿನ್ನ ಮಗ. ನನ್ನ ಫೋನ್ ಹೊಡೆದಾಕಿದ್ದಾನೆ. ನನ್ನ ಫೋನು. ಟ್ರಿಪ್ ಹೋಗ್ತಾ ಇದೆಯಾ ಮಗನೇ?
ಓ, ಅದೇ.
ಟ್ರಿಪ್ ಹೋಗ್ತಾ ಇದೆಯಾ? ಸ್ಮೈಲ್ ಮಾಡು. ನಿದ್ದೆ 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 ನಮ್ಮ ಬಂಗಾರಿಗೆ. ಪಟಾಕಿ ಸೌಂಡು ಸ್ಟಾರ್ಟ್ ಆಯಿತು. ಸೊ ನಮ್ಮ ಹಸ್ಬೆಂಡ್ ಈ ಥರ ಅಲಂಕಾರ ಮಾಡಿದ್ದಾರೆ. ಶಿವ ತ್ರಿಶೂಲ, ಇದು ಒರ್ಜಿನಲ್ಲು. ಎಂತ ಇದು? ರುದ್ರಾಕ್ಷಿ, ಒರ್ಜಿನಲ್ ರುದ್ರಾಕ್ಷಿ ಅಂತ ಹೇಳಿದ್ದಾರೆ ಅವರು. ಈ ಥರ ಅಲಂಕಾರ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ. ಈ ಥರ ಸಕ್ಕತ್ತಾಗಿ ಮಾಡಿಟ್ಟಿದ್ದಾರೆ ಇವರು, ಮೆಮೊರಬಲ್. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you.